ಚಿತ್ರಾನ್ನ ಮಾಡೋಣ ಬನ್ನಿ ಫ್ರೆಂಡ್ಸ್. ಸಿಂಪಲ್ ಆದ ಚಿತ್ರಾನ್ನ. ಕರಿಬೇವು ಹಾಕೊಳ್ಳಿ. ಸ್ಪೆಷಲ್ ಆದ ಚಿತ್ರಾನ್ನ. ಕ್ಯಾಪ್ಸಿಕಮ್ ಹಾಕಿದ್ದಾಳೆ ನೋಡ್ರಿ.
ಯಾವಾಗ ಯಾವ ಬರೆಯಲ್ಲ?
ಚೆನ್ನಾಗಿ ಮಿಕ್ಸ್ ಮಾಡಿ ಆಲೂಗಡ್ಡೆ ಹಾಕೊಳ್ಳಿ. ಚಿತ್ರಾನ್ನದಾಗ ಆಲೂಗಡ್ಡೆ ಹಾಕಿದರೆ ಮಕ್ಕಳು ಇಷ್ಟಪಟ್ಟು ತಿಂತಾವ. ಟೊಮೆಟೊ ಹಾಕೊಳ್ಳಿ. ಚೆನ್ನಾಗಿ ಈ ಥರ ಕುದಿಬೇಕು. ಸಿಂಪಲ್ ಆದ ರೆಸಿಪಿ ಮಕ್ಕಳಿಗೋಸ್ಕರ. ಕೊತ್ತಂಬರಿ ಹಾಕೊಳ್ಳಿ. ಇದಕ್ಕೆಲ್ಲ ಬೆಳ್ಳುಳ್ಳಿ ಪೇಸ್ಟು ಏನು ಹಾಕೋದಿಲ್ಲ. ಇರ್ತಾವು.
ಅಳತಿ ಮಾಡಿ ಸಾಸಿರ್ತೀನಿ ಅಂತ.
ಬಿಸಿ ನೀರು ಹಾಕ್ಕೊಳ್ಳಿ. ನಾನು 2 ಪಾವು ಅಕ್ಕಿ ತೊಗೊಂಡೀನಿ, 4 ಪಾವು ನೀರು. ಬಿಸಿ ಬಿಸಿ ಮಾಡಿಟ್ಟರೆ ಬೇಗ ಚಿತ್ರಾನ್ನ ರೆಡಿ ಆಗ್ತೈತೆ. ಅದಕ್ಕೋಸ್ಕರ ಬಿಸಿ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಅರ್ಶಿನ ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಅರಿಶಿನ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮುಚ್ಕೊಳ್ಳಿ, ಕುದಿ ಬರೋ ತನಕ. ಕುದೀತಾ ಇದೆ ನೋಡಿ. ಇವಾಗ ಅಕ್ಕಿ ಹಾಕ್ಕೊಳ್ಳೋಣ.
ಮೇಲೆ.
<laughs>
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಂಪಲ್ ಆದ ಚಿತ್ರಾನ್ನ ರೆಡಿಯಾಗಿದೆ ನೋಡಿ ಚಿತ್ರಾನ್ನ. ಈ ಥರ ವಾ ಚೆನ್ನಾಗಿದೆ ನೋಡಿ. ಸೂಪರ್ ಚಿತ್ರಾನ್ನ, ಸಿಂಪಲ್ ಆದ ರೈಸ್, ಇದ್ರ ಜೊತೆ ಟೊಮೆಟೊ ಚಟ್ನಿ. ನೋಡಿ, ಎಷ್ಟು ಚೆನ್ನಾಗಿದೆ ಟೊಮೆಟೊ ಚಟ್ನಿ ಚಿತ್ರಾನ್ನ ಕಾಂಬಿನೇಷನ್.